Hi namaste ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
Welcome to my channel. ಯಾನ್ ಪಗೆಲ್ದ ವೀಡಿಯೋ ನಿಗಲೊಟ್ಟುಗು ಶೇರ್ ಮಲ್ದೆ. ಒಂದು ಶುಕ್ರವಾರ ಬಯ್ಯದ ವೀಡಿಯೋ ಅಂಚೈತೆ ವೀಡಿಯೋ ಸ್ಟಾರ್ಟ್ ಮಲ್ತದಲ್ಲೇ ಬಲೆ ಈ ವಿಡಿಯೋ ಫುಲ್ ತುತ್ತು ಸಪೋರ್ಟ್ ಮಾಡ್ತೆ. ಗಿಡ ಇತ್ತಿನ ಒಂದು ಪೂಲೆನ್ ಮಾತ ಗೆಪ್ಪನು.
ಈ ಒಂಜಿ ಗಿಡತ ಪೂ ನಮ್ಮ ದೇವೆರೆನ ಸ್ಟ್ಯಾಂಡ್ಗ್ ಪಾಡುಂಡ ಬೇತೆ ವಾ ಪೂಲ ಪಾಡೊಡು ಪಂದಿಜ್ಜಿ ದಾಯೆ ಪನ್ನಗ ಆತೆ ಪೊರ್ಲು ತೋಜುಂಡು ಅರ್ಲನಗ. ಅಂಚನೆ ನಮ್ಮ ಅಂಗಡಿಡ್ದ್ ಕನತುದು ಆ ಪೂನು ಪಾಡುನೆಕ್ ಇಲ್ಲಡ್ ಇಂಚಿನ ಒಂಜಿ ಪೂ ಮಾತ ಇತ್ತುಂಡ ಉಂದೆನ್ ಪಾಂಡ ಎಡ್ಡೆ. ಯಾನ್ ಏಪಲ ಎನ್ನುನು ನೆತ್ತ ಪೂನು ಗೆತ್ತುದು ದೇವೆರೆಗ್ ಕಟ್ಟುದು ಪಾಡೊಡಿಂದ್. ಅಂಚ ಬೊಕ ಒರೊರ ಬೇಲೆದ ಬಿಸಿಡ್ ನೆನಪಾಪುಜಿ ಇನಿಲ ಅಂಚನೆ ಪೂರ ಬೇಲೆ ಆದ್ ಈ ಒಂಜಿ ಪೂ ಗೆತ್ತೊಂದುಲ್ಲೆ.
ಎಂಕ್ ಈತ್ ಪೂ ಯಾನ್ ಕನತೆ, ನನಲ ಪೂ ಇತ್ತು ಐಟ್ ಮಸ್ತ್. ಐಟ್ ಎಂಕ್ ಕೈಕ್ ಪಂಚರಂಗಿದ ಮುಟುದು ಕಿರ್ಮರ ಸುರಾಂಡ್ ಕೈ ಮಾತ ಅಪ್ಪಪ್ಪ ಬಾರೆ ಸುರಾಂಡ್. ಐಕ್ ಯಾನ್ ಈತ್ ಪೂ ಇನಿ ದೇವೆರೆಗ್ ಪಾಡ್ವೆಂದು ಬೊಕ ಟೈಮ್ ಲಾಂಡ್ ಆಜಿ ಮುಕ್ಕಾಲು.
ಎಂಕ್ ಪಂಚರಂಗಿ ಮುಟುದು ಜಿಡ ಯಾನ್ ಕುಡಾತ್ಲ ಪೂ ಗೇಯ್ದುವೆ ದಾಯೆ ಪನ್ನಗ ಕುಡಲ ಮಸ್ತ್ ಇತ್ತುಂಡು ಗಿಡಟ್ ಪೂ. ಎಂಕ್ ಅವ್ಲು ಪಂಚರಂಗಿದ ಗಿಡ ಕೈಕ್ ಬೊಕ ಕಾರ್ ಮಾತ ಜಾಲೆ ಬರ್ರೆ ಸುರಾಂಡ್. ಐಕೋಸ್ಕರ ಆತ್ ಗೆತ್ತುದು ಬೊಕ ಬತ್ತಿನಿ ಅವು ಇನಿಕಿಂದ್. ಅಂಚನೆ ಬೊಕ ಟೈಮ್ಲ ಆತುಂಡು, ತಡ ಆತುಂಡು. ಐಕೋಸ್ಕರ ಕುಂಟು ಮಾತ ಅರ್ದುದು ಬೊಕ ಯಾನ್ ಪೂ ಕೊಯ್ನಿ ಅಂಚ ಲೇಟ್ ಆಂಡ್. ಅಂಚನೆ ಈ ಒಂಜಿ ಪೂತ ಗಿಡತ ವಿಶೇಷ ದಾದನ್ನಗ ಈ ಪೂತ ಗಿಡಟಿಗೆ ನಮ ಇನಿ ಗೆತ್ತಿನ ಪೂಗೆ ಮನದಾನಿ ಕಾಂಡೆಗೆ ಮುಖ್ಯ ಡಬಲ್ ಆದಿಪ್ಪುನ್ಗೆ ಆತೆ ಜಾಸ್ತಿ ಪೂ ಆದಿಪ್ಪುನ್ಗೆ ಆ ಗಿಡಟ್. ಅಂಚ ಈ ಒಂಜಿ ಪೂತ ಪೂ ಕಟ್ರೆಗ್ಲ ನಮ ಮಲ್ಲಿಗೆ ಕಟ್ಟಿಲಕ್ಕನೆ ಅಂಚ ಕಟ್ರೆಗ್ ನಮಕ್. ಅಂಚನೆ ಈ ಪೊರ್ಲುದ ಪೂ ಮನದಾನಿ ಅರ್ಲನಗ ಆತೇ ಪೊರ್ಲು ತೋಜುಂಡು. ಅಂಚ ನಮ್ಮ ಅಂಗಡಿಡ್ದ್ ಕಂತ್ ಪಾಡ್ನ ಪೂಕುಲ ನಮ್ಮ ಇಲ್ಲಡ್ ಕೈಯಾರೆ ಕಟ್ಟುನ ನಮ್ಮ ಇಲ್ಲಡ್ ಆತಿನ ಪೂಕುಲ ಬಾರಿ ಪರಕುಂಡು. ಅಂಚನೆ ದೇವೆರೆನ ಪೂಜೆಲ ಆಂಡ್. ಯಾನ್ ಹೆಚ್ಚಿ ವೀಡಿಯೋ ಮನ್ಪರೆ ಪೋತುಜಿ ದಾಯೆ ಪನ್ನಗ ಎನ್ನ ಜೋಕುಲೆಗ್ಲ ಯಾನ್ ಶ್ಲೋಕ ಭಜನೆ ಪೂರ ಮಲ್ಪವೆ, ಐಕೋಸ್ಕರ ಯಾನ್ ಬೊಕ ವೀಡಿಯೋ ಮನ್ಪರೆ ಪೋತುಜಿ. ಎನ್ನ ಮಗಲೆಗ್ಲ ಮಲ್ ಎಕಡೊಂತೆ ಮಲ್ಪದಿತ್ತೆ. ಅಂಚ ಇನಿ ಶ್ರಾವಣ ಶುಕ್ರವಾರದ ಪೂಜೆಲ ಪೊರ್ಲುಡು ಆಂಡ್. ಅಂಚನೆ ನಮ್ಮ ದೇವೆರ್ನ ಸ್ಟ್ಯಾಂಡ್ಗ್ ನಮ್ಮ ದೀಪ ಪಾಡ್ನಗಗೆ ಒಂಜಿ ಶ್ಲೋಕನ ನಮ ತಪ್ಪದೆ ಪನೊಡುಗೆ. ಈ ಒಂಜಿ ಶ್ಲೋಕ ನಿಕುಲು ಏತ್ ಜನ ಪನ್ಪರ ಇಜ್ಜ ಗೊತ್ತುಜಿ, ಆಂಡ ಯಾನ್ ಪನ್ಪೆ, ನಿಗುಲ್ಲ ಪನ್ಲೆ ಪಂದ್ ಯಾನ್ ಈ ಒಂಜಿ ಶ್ಲೋಕ. ಅಂಚನೆ ಕೆಲವೆರೆ ಗೊತ್ತಾಂತಿನಗಲೆಗ್ ಈ ಒಂಜಿ ಶ್ಲೋಕ ಯಾನ್ ಪನೊಂದುಲ್ಲೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ಅಂಚನೆ ಈ ಒಂಜಿ ಶ್ಲೋಕ ಪನ್ಪಿನೆರ್ದ್ ನಮ್ಮ ನಮ್ಮ ಇಷ್ಟಾರ್ಥ ಮಾತ ಸಿದ್ಧಿ ಆಪುಂಡ್ಗೆ. ಅಂಚ ನಿಕುಲ್ಲ ಪನ್ಲೆ.
ದೇವೆರ್ನ ಇನಿ ಶ್ರಾವಣ ಶುಕ್ರವಾರದ ಪೂಜೆ ಮುಗಿಂಡು ನನ್ನ ಏನಾಂಡಲ ಆವೊಡು. ನುಪ್ಪು ಕೈಪ್ ದಾಲ ಇಜ್ಜಿ, ಐಕೋಸ್ಕರ ಇತ್ತೆ ಪಲಾವ್ ಮಲ್ಪೊಡು ಬಂದಿಲ್ಲ. ಪಲಾವು ವಿಟಮಿನ್ ಸೊಪ್ಪುಡು ಮಲ್ಪುನ ಪಲಾವ್. ಅಂಚ ಗೊತ್ತುಜಿ ಎಂಚ ಆಪುಂಡು ಪಂದ್ ಮಲ್ದಿಜೆನ್ ಮುಟ್ಟ. ಅಂಚ ಇನಿ ವಿಟಮಿನ್ ಸೊಪ್ಪು ಉಂಡು ಇಲ್ಲಡಾತಿನ, ಐತೆ ಒಂಜಿ ಪಲಾವ್ ಮಲ್ಪುಗ ಬಂದಿಲ್ಲ.
ಯಾನು ವನಸ್ಸುಗ್ ಏನಾಂಡಲ ಮಲ್ಪೊಡತ ನನ್ನ ನುಪ್ಪು ಕೈಪು ಮಲ್ಪುನೇಕ್ ಈ ಒಂಜಿ ವಿಟಮಿನ್ ಸೊಪ್ಪುಲ ಉಂಡು ಇಲ್ಲಡಾತಿನ. ಅಂಚ ಉಂದೊಂಜಿ ಪನೀರ್ ಇಲ್ಲಡೆ ಮಲ್ತಿನಂಚಿನ ಪನೀರ್. ಅಂಚನೆ ಟೊಮೆಟೊ, ನೀರುಳ್ಳಿ, ಬಟಾಟೆ ಬೊಕ ದಾಲ ಬೇತೆ ಐಟಮ್ ಪಾಡ್ದಿಜಿ ಯಾನ್. ವೆಜಿಟೇಬಲ್ಸ್ ಪೂರ ಇತ್ತುಜಿ ಇಲ್ಲಡ್, ತರಕಾರಿ ಪೂರ. ಅಂಚ ಇತ್ತಿನೇಟೆ ಸುಧಾರ್ತುದು ಒಂಜಿ ಲಾಯ್ಕುಡು ಒಂಜಿ ಪಲಾವ್ ಮಲ್ಪುಗ ಪಂದ್. ಬೊಕ ಯಾನ್ ಈ ಒಂಜಿ recipe ನ್ ಶೇರ್ ಮಲ್ತೊಂದಿಜ್ಜಿ. ದಾಯೆ ಪನ್ನಗ ವಿಟಮಿನ್ ಸೊಪ್ಪು ಮಾತ ಕಡೆಟ್ಲ ಮಾತೆರ್ನಲ ಇಲ್ಲಡ್ ಉಪ್ಪುಜಿ, ಅವು ತಿಕ್ಕುನ್ಲೆಜ್ಜಿ ಅಂಗಡಿಡ್ ಮಾರ್ಂಡ. ಅಂಚ ಕೆಲವೆರ್ ಬೊಕ ಎಂಕ್ ಕೇನುವೆರ್ ಉಂದು ಸೊಪ್ಪು ದಾದ, ಉಂದು ಒಲ್ಪ ತಿಕ್ಕುಂಡು. ಐಕೋಸ್ಕರ ಯಾನ್ ಈ ಒಂಜಿ recipe ನ್ ಶೇರ್ ಮಲ್ತೊಂದಿಜ್ಜಿ. ಐತ ಪಗತೆ ನಿಗಲೆಗ್ ವಿಟಮಿನ್ಗ್ ಪಂದೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮಾತ ಉಪ್ಪುಂಡತ, ಮೆಂತ್ಯ ಸೊಪ್ಪು ನೆಟ್ಟ್ ಮಾತ ನಿಗುಲು ಪಲಾವ್ ಮಲ್ತುಂಡ ಲಾಯ್ಕ್ ಆಪುಂಡು. ಅಂಚ ಈ ಒಂಜಿ recipe ನ್ ದಾಲ ಯಾನ್ ಶೇರ್ ಮಲ್ತೊಂದಿಜ್ಜಿ. ರಪ್ಪ ರಡ್ಡ್ ಉಣೊಡು. ಅಂಚನೆ ಟೈಮ್ಲ ಆತುಂಡು ಪಂದ್ ಯಾನ್ ರಪ ರಪ್ಪ ಮಲ್ತಿನಿ. ಅಂಚ ನುಪ್ಪು ಕೈಪು ಮಲ್ತುದು ಉನ್ಪಿನೇಕ್ ಇಂಚ ರಪ್ಪ ರೆಡಿ ಮಲ್ತುದು ಪಲಾವ್ನು ಮಲ್ತಿಂಡ ರಾತ್ರೆದ ಒಂಜಿ ಲೈಟ್ ಡಿನ್ನರ್ಗ್ ಆಪುಂಡು.
ಟೇಕ್ it. ಯಾನ್ ಎನ್ನೊಂದಿತ್ತೆ ಒಂದು ವಿಟಮಿನ್ ಸೊಪ್ಪುದ ಎಂಚ ಆವದಾನೆ ಇದ ಮುಟ್ಟ ಟ್ರೈ ಮಲ್ದಿಜ್ಜಿ, ಐಕೋಸ್ಕರ ಯಾನ್ ಆ recipe ಶೇರ್ ಮಲ್ದಿಜ್ಜಿ. ದಾಲ ಅದೆಲ್ಲ ಬಂಗ ಇಜ್ಜಿ, ಸಿಂಪಲ್ ಅದು ನಮ್ಮ ಏಪಲ ನಾರ್ಮಲ್ ಅದು ಪಲಾವ್ ಎಂಚ ಮಲ್ಪ ಅಂಚನೆ ಮಲ್ದಿನಿ. ಅಂಡ ಟೇಸ್ಟ್ ಮಾತ್ರ ಬೇತೆನೆ ಆದಿಪ್ಪುಂಡು. ತೂಲೆ ಒಂದು ಬಾರಿ ಲಾಯ್ಕ್ ಆತುಂಡು ವಿಟಮಿನ್ ಸೊಪ್ಪುಡು ಮಲ್ದಿನ ಪಲಾವ್. ಹಾ ತಿನ್ಲಿಗೆ ಟೇಸ್ಟ್ ಬನ್ನಿ. ಏ
ದುವಿಗ್ ಖಾರ ಆಂಡ ದಾನೆ, ನಿಜವಾದಲ ಈ ಒಂಜಿ ಪಲಾವ್ ಚೂರ್ಲ ಖಾರ ಇಜ್ಜಿ. ಯಾನ್ ಜೋಕುಲು ತಿನೋಡು ಪಂದ್ ಯಾನ್ ಖಾರನೆ ಮಲ್ದಿಜಿ. ಯಾನ್ ಯಾನ್ ಮನದಾನಿ ಕಾಂಡೆದ ವೀಡಿಯೋನು ಕಂಟಿನ್ಯೂ ಮಲ್ತೆ. ಮನದಾನಿ ಕಾಂಡೆಲ ತಿಂಡಿ ಪಲಾವೇ. ದಾಯೆ ಪನ್ನಗ ಒರಿದುಪ್ಪುಂಡು. ಯಾನ್ ಏಪಲ ಅಂಚನೆ ಬಯ್ಯಡ್ ಪಲಾವ್ ಮಲ್ತೆಂಡ ಜಾಸ್ತಿ ಮಲ್ಪುನು. ಮನದಾನಿ ಕಾಂಡೆಗ್ಲ ತಿನ್ರೆ ಆಪುಂಡು ತಿಂಡಿಗ್ ಪಂದ್. ಅಂಚನೆ ಬೊಕ ಇನಿ ಹಾಫ್ ಡೇ ಸಾನಿಧ್ಯಗ್ ಸ್ನ್ಯಾಕ್ಸ್ಗ್ಲ ಆಪುಂಡು ಪಲಾವ್ ಪಂದ್ ಎನ್ನಿಯೆ. ಅಂಚ ಮಾತಲ ಒರನೆ ಆಪುಂಡು ಗಡಿ ಗಡಿ ಅವು ಒಂದು ಐಟಮ್ ಮಲ್ಪುನೇಕ್.
ಅಂಚನೆ ಇತ್ತೆ ಕಾಂಡೆ ಲಕ್ಕುದು ಇತ್ತೆ ಪಿದಯ್ಡ್ ಎಂಚ ವಾತಾವರಣ ಉಂಡು ತೂಲೆ ಪಿದಯ್ಡ್. ಇನಿ ಬರ್ಸ ಬೈದಿಜಿ ಇದ ಮುಟ್ಟ. ರಾತ್ರಿಡುಲ ಒಂತೆ ಪರ ಪರ ಪಂಡ್ ಬೊಕ ಕಾಂಡೆ ಆನಗ ದಾಲ ಇಜ್ಜಿ.
ಬತ್ತನ್ ಬತ್ತನ್ ಮಾರ್ರೆ, ನಿಗಲ ಪಟ ಬತ್ತನ್ ಮಾರೆಯ. ಹಾ ಬತ್ತನ್. ಇದ ಮುಟ್ಟ ಇತ್ತಜಿ ಬರ್ಸ, ಇತ್ತೆ ಜುವ ಅಂದ್ ಬರ್ಸಲ. ಜೋಕುಲು ಶಾಲೆ ಪಿದಾಡ್ನಲು. ಓಯೇ ಟೈಮ್ ಆಂಡ್.
ಸಾನಿಧ್ಯಗ್ ಸ್ಕೂಲುಗು ಬುಡ್ದು ಬತ್ತೆ. ಆಂಡ ಇನಿ ದುವಿನ ಬಾಲ್ವಾಡಿ ಬುಡ್ಪುಜಿ, ದಾಯೆ ಪನ್ನ ಬರ್ಸ ಆತ್ ಜೋರುಡು ಬರೊಂದುಂಡು. ಮೂಲು ತೂಲೆ, ಮೂಲು ಎನ್ನ ರಡ್ಡ್ ಕೂಕುರ್ಲೆನ್ ಬುಡ್ತಿನ ಮೂಲು ತಡ್ಡೆಡ್ ಜೆಸೊಂದೆರ್ ಗೋಣಿದ ಮಿತ್ತುಡು. ಅಂಚ ಐತೊಟ್ಟುಗು ಕಿನ್ನುಲ ಕುಲೋಂದಿನಿ. ಏತ್ ಪೊರ್ಲಾತುಂಡು ಕುಲ್ದಿನ. ರಡ್ಡ್ ಜನಕ್ಲ ಲಾಯ್ಕ್ ನಿದ್ರೆ, ಕಿನ್ನುಗ್ಲ ಅಕಲ್ನ ಒಟ್ಟಿಗೆ ಆವೊಡು. ಜನಕುಲು ಪನ್ಪೆರ್ ನಾಯಿ ಪುಚ್ಚೆ ಒಟ್ಟಿಗೆ ಉಪ್ಪರೆ ಬಲ್ಲಿ ಗೊಬ್ಬರೆ ಬಲ್ಲಿಂದ್, ದಾಯೆಗ್ ಉಪ್ಪರೆ ಬಲ್ಲಿಂದ್ ಪನ್ಪುಜೆರ್. ನಿಜವಾದಲ ಐಕುಲು ಒಂಜಿ ಪ್ರಾಣಿಲು, ಐಕ್ಲೆಗ್ಲ ಒಂಜಿ ಜೊತೆ ಬೋಡಿಪ್ಪುಂಡು ಗೊಬ್ಬರೆಗ್ ಉಪ್ಪರೆಗ್. ಮನುಷ್ಯಗ್ ಎಂಚ ಬೋಡು ಅಂಚನೆ ಪ್ರಾಣಿಲೆಗ್ಲ. ಕಿನ್ನು ಕಿಟ್ಟುನೊಟ್ಟುಗು ಉಪ್ಪುನಗ ಒಟ್ಟಿಗೆ ಅಗುಲು ಗೊಬ್ಬೊಂದು ಪಸೊಂದು ಇತ್ತೆರ್. ಇತ್ತೆ ಅಲೆಗ್ ಏರ್ಲ ಇಜ್ಜೆರ್, ಅಲ್ ಒರ್ತೆತ. ಅಂಚ ಬಡ್ಡುಲ ಜಾಕಿನೊಟ್ಟುಗು ಪಾಪ ಕುಲ್ದೊಲು. ಯಾನ್ ಅಗಲೆನ್ ಲಕ್ಕವರೆ ಪೋಪುಜಿ, ದಾಯೆ ಪನ್ನಗ ಯಾನ್ ಅವು ಮೂಢನಂಬಿಕೆನ್ ಮಾತ ಯಾನ್ ನಂಬುಜಿ ಯಾನ್ ಜಾಸ್ತಿ. ಎಂಕ್ ಪ್ರಾಣಿಲು ಪನ್ನಿಬೊಕ ಪೂರಲ ಒಂಜೇ.
ಓ ರಾಮ, ಅದು ಸಾನ್ನಿಧ್ಯನ ಸ್ಕೂಲುಗು ಬುಡ್ರೆ ಪೋನಾಗ ಬೈದಿನ ಬರ್ಸ ಒಂಚೂರು ಅಡಿಗೆ ಕಮ್ಮಿ ಆದಿತ್ತು. ಇತ್ತೆ ಬತ್ತಿನ ಬರ್ಸದಲ್ಲಿಗೆ ವಾ ಬರ್ಸಗೆ. ಇನಿ ದುವಿಗ್ ಲಾಯ್ಕಂಡ್. ಇನಿ ದುವಿಗ್ ಬಾಲ್ವಾಡಿ ಲೆತ್ತೊಂದು ಬರಜ್ಜಿ. ಈ ಬರ್ಸಗ್ ಒಡೆಗ್ ಬಾಲ್ವಾಡಿ ಲೆತ್ತೊಪ್ಪಿನಿ.
ಅಂಚನೆ ಇನ್ನಿತೊಂಜಿ ಎಲ್ಲೆ ವಿಡಿಯೋ ನಿಗಲಿಗೆ ಇಷ್ಟ ಪಂದೆನ್ವೆ ಕಾಡೆ ಬಯ್ಯಡ್ದು ಇನಿ ಕಾಂಡೆ ಮುಟ್ಟದ ವಿಡಿಯೋ. ಅಂಚನೆ ಯಾನ್ ನೆಕ್ಸ್ಟ್ ವಿಡಿಯೋ ದೊಟ್ಟುಗು ನಿಗಲಿಗೆ ನನ್ನ ತಿಕ್ಕುವೇನ್. ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ತುಳುವೇದಿಗ್ ನನ ಮಿತ್ಲ ಇಂಚನೆ ಸಪೋರ್ಟ್ ಮಲ್ಪಲೆ. ಒಂಜಿ ವಿಡಿಯೋನ ಯಾನ್ ಮುಗಿತೊಂದುಲ್ಲೆ. ವಿಡಿಯೋದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.